ವೀಕ್ಷಕರೇ, ನಿಮಗೆಲ್ಲ ನಿಮ್ಮ ಸಂತೋಷನ ಕೋಟಿ ನಮನಗಳು. ಇವತ್ತಿನ ವಿಷಯ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಹಾಗೂ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ. ಇದೆಲ್ಲ ಮಾಡಿಸಿದೀವಲ್ಲ, ನಮಗೆ ಯಾಕೆ ಈ ವಿಷಯ? ಖಂಡಿತ ಹಂಗೆ ಅಂದ್ಕೊಳ್ಬೇಡಿ. ನೀವು ಪಾಲಿಸಿ ಮಾಡಿಸಿರ್ತೀರ, ಆದರೆ ಅದ್ರ ಬಗ್ಗೆ ಪರಿಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡಿರೋದಿಲ್ಲ. ಹಾಗೂ ಯಾರೆಲ್ಲ ಪಾಲಿಸಿ ಮಾಡಿದ್ದೀರಾ ಅವರು ತಿಳ್ಕೊಳ್ಳಿ. ಯಾರೆಲ್ಲ ಪಾಲಿಸಿನ ಮಾಡಿಲ್ಲ ಅವರಿಗಂತಲೂ ಇದು ತುಂಬ ಅವಶ್ಯಕ. ಅವರು ಈ ವಿಷಯವನ್ನು ನೋಡಲೇಬೇಕು ಹಾಗೂ ಈ ಪಾಲಿಸಿನ ಮಾಡಿಸ್ಕೊಳ್ಳೇಬೇಕು. ಯಾಕೆ ಅಂದರೆ ಇದರ ಉದ್ದೇಶ ತುಂಬ ಒಳ್ಳೆಯದಿದೆ. ಇದು ಭಾರತ ಸರ್ಕಾರದ ಒಂದು ಜೀವ ವಿಮಾ ಪಾಲಿಸಿಯಾಗಿದೆ. ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಹೇಳ್ತೀನಿ. ಯಾವ ರೀತಿ ಎಲಿಜಿಬಿಲಿಟಿ ಇದೆ, ಮೆಚುರಿಟಿ ಹೇಗೆ ಸಿಗುತ್ತೆ ನಮಗೆ, ಎಲ್ಲಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು, ಅದೆಲ್ಲವನ್ನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ಎಲ್ಲ ವಿಡಿಯೋಗಳನ್ನು ನೀವು ತಪ್ಪದೇ ನೋಡ್ಬೋದು. ವಿಷಯನ ಮುಂದುವರಿಸೋಣ. ಇದೊಂದು ಲೈಫ್ ಇನ್ಸೂರೆನ್ಸ್ ಕವರೇಜ್. ಇದು ಭಾರತ ಸರ್ಕಾರನೇ ಮಾಡಿರುವಂಥ ಜೀವ ವಿಮಾ ಪಾಲಿಸಿ. ಇದು ಎಲ್ಲರಿಗೂ ಸಿಗಲೇಬೇಕು. ಯಾಕೆ ಅಂದರೆ ಒಂದು ಬಡ ಕುಟುಂಬದಲ್ಲಿ, ಮಧ್ಯಮ ವರ್ಗ ಕುಟುಂಬದಲ್ಲಿ ಈ ಒಂದು ಪ್ರೀಮಿಯಂ ಅಮೌಂಟ್ ಸಿಗುತ್ತಲ್ಲ, ಇದು ತುಂಬ ದೊಡ್ಡದಾಗಿರುತ್ತೆ. ಸೊ ಅದಕ್ಕೆ ನಾನು ಎಲ್ಲ ವಿಷಯವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಎಷ್ಟು ಅಮೌಂಟ್ ಸಿಗುತ್ತೆ, ನೀವು ಎಷ್ಟು ಅಮೌಂಟನ್ನು ಕಟ್ಟಬೇಕು, ಹಾಗೂ ಇದು ಯಾವ ರೀತಿ ಪ್ರತಿ ವರ್ಷ ನಾವು ರಿನ್ಯೂವಲ್ ಮಾಡಬೇಕು, ಎಲ್ಲಿ ಮಾಡಿಸ್ಬೇಕೆಲ್ಲ ತಿಳಿಸ್ಕೊಡ್ತೀನಿ. ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದು ತುಂಬ ಮಹತ್ವದ ಒಂದು ವಿಷಯವಾಗಿದೆ, ನಾವು ತಿಳ್ಕೊಳ್ಳೇಬೇಕಾಗಿರುವಂಥ ಒಂದು ವಿಷಯವಾಗಿದೆ. ಸೊ ಇದೊಂದು ಜೀವ ವಿಮಾ ಪಾಲಿಸಿ. ಇದು <clears throat> ಮೊದಲು ನಾನು ನಿಮಗೆ ಜೀವನ ಸುರಕ್ಷಾ ಬಿಮಾ ಯೋಜನೆನ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಾದ ನಂತರ ಜೀವನ ಜ್ಯೋತಿ ಬಿಮಾ ಯೋಜನೆಯನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಸುರಕ್ಷಾ ಬಿಮಾ ಯೋಜನೆ ಅಂದರೆ ಇದೊಂದು ಸುರಕ್ಷತೆ ಅಂದ ತಕ್ಷಣ ಗೊತ್ತಾಗುತ್ತೆ, ನಾವು ವಾಹನಗಳಲ್ಲಿ ಚಲಿಸೋರು ಆವಾಗ ಆಗುವಂಥ ಅಪಘಾತಗಳಿಗೆ ಇದೊಂದು ಜೀವ ವಿಮಾ ಪಾಲಿಸಿ. ಇದು ಬೇರೆ ರೀತಿಯ ಯಾವುದೇ ಒಂದು ಸಾವು ಸಂಭವಿಸಿದ್ದಕ್ಕಾಗೋದಲ್ಲ, ಓನ್ಲಿ ಫಾರ್ ಆಕ್ಸಿಡೆಂಟಲ್ ಬೆನಿಫಿಟ್ ಅಂತ ಕರಿತೀವಿ, ಅಪಘಾತಗಳ ಈ ವಿಮೆ ಅಂತ. ಇದರಲ್ಲಿ ಎರಡು ಕವರೇಜ್ ಮಾಡ್ತಾ ಇದ್ದಾರೆ. ಒಂದು ಅಪಘಾತ ಆದಾಗ ಸಿಗುವಂಥ ಒಂದು ಅಮೌಂಟು, ಹಾಗೂ ಅಪಘಾತ ಆದಾಗ ನಮ್ಮ ಯಾವುದೇ ಒಂದು ಕೈ, ಕಾಲು, ಕಣ್ಣು ಈ ಥರ ಒಂದು ಕಳ್ಕೊಂಡಲ್ಲಿ, ಡಿಸಬಿಲಿಟಿ ಆದಲ್ಲಿ ಅದಕ್ಕೆ ಅದರದ್ದೇ ಆದಂಥ ಒಂದು ಅಮೌಂಟ್ ಸಿಗುತ್ತೆ. ನಾವು ಸಾವು ಸಂಭವಿಸಿದಲ್ಲಿ ಎರಡು ಲಕ್ಷ ಅಮೌಂಟ್ ಸಿಗುತ್ತೆ. ಹಾಗೂ ಯಾವುದೇ ಅಪಘಾತ ಆದಾಗ ಅಂಗವೈಫಲ್ಯತನಕ್ಕೆ ಒಂದು ಲಕ್ಷ ರೂಪಾಯಿನ ಸರ್ಕಾರ ಕೊಡುತ್ತೆ. ಸೊ ಇದು ತಿಳಿದುಕೊಂಡಿರಲೇಬೇಕು. ಇದಕ್ಕೆ ಪಾಲಿಸಿಗೆ ಎಷ್ಟು ಅಮೌಂಟ್ ಕಟ್ಟಬೇಕಾಗತ್ತೆ ಗೊತ್ತಾ? ಮೊದಲು ಹನ್ನೆರಡು ರೂಪಾಯಿನ ನಾವು ಪಾಲಿ ಪಾವತಿಸಬೇಕಿತ್ತು. ಈಗ ಸರ್ಕಾರ ಅದನ್ನು ಚೇಂಜ್ ಮಾಡಿದೆ. ಇವಾಗ ಇಪ್ಪತ್ತು ರೂಪಾಯಿನ ಕಟ್ಟಬೇಕು. ಅದು ಎಷ್ಟು ದಿನಕ್ಕೆ ಗೊತ್ತಾ? ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಬರೀ ಇಪ್ಪತ್ತು ರೂಪಾಯಿನ ಕಟ್ಟಿದರೆ ನಿಮಗೆ ಎರಡು ಲಕ್ಷ ರೂಪಾಯಿಯ ಒಂದು ಸುರಕ್ಷತೆಯ ವಿಮೆ ಇರುತ್ತೆ. ಯಾರೆಲ್ಲ ವಾಹನಗಳಲ್ಲಿ ಪ್ರತಿದಿನ ಸಂಚಾರ ಮಾಡ್ತೀರಾ, ಖಂಡಿತ ಮೊದಲು ಇದನ್ನು ಮಾಡಿಸ್ಕೊಳ್ಳಿ. ಮಾಡಿಸಿದ್ರೆ ಇದು ಹೇಗೆ, ಎಷ್ಟು ವಯಸ್ಸಿನವರೆಗೆ ಸಿಗುತ್ತೆ ಅದನ್ನು ಕೂಡ ಹೇಳ್ತೀನಿ. ಸೊ ಈ ಇದಕ್ಕೆ ವಯಸ್ಸಿನ ಒಂದು ಮಿತಿ ಇದೆ. ಚಿಕ್ಕ ವಯಸ್ಸಿನವರಿಗೆ ಈ ಪಾಲಿಸಿ ಅಪ್ಲಿಕೇಬಲ್ ಆಗೋದಿಲ್ಲ. ಹದಿನೆಂಟನೇ ವಯಸ್ಸಿನಿಂದ ಎಪ್ಪತ್ತನೇ ವಯಸ್ಸಿನವರೆಗೆ ಎಲ್ಲರೂ ಈ ಪಾಲಿಸಿನ ಮಾಡಿಸ್ಕೋಬೋದು. ಯಾಕೆಂದರೆ ಅಲ್ಲಿಂದ ಕವರೇಜು ಶುರುವಾಗುತ್ತೆ ಹದಿನೆಂಟು ವಯಸ್ಸಿನಿಂದ ಎಪ್ಪತ್ತನೇ ವಯಸ್ಸಿನವರೆಗೆ. ಸೊ ಇದನ್ನು ಎಲ್ಲಿ ಮಾಡಿಸೋದು ಅಂದರೆ, ನಿಮ್ಮದೊಂದು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಇದ್ದರೆ ಸಾಕು, ನಿಮ್ಮ ಬ್ಯಾಂಕಲ್ಲಿ ಕೂಡ ಇದನ್ನು ಮಾಡಿಕೊಡ್ತಾರೆ. ಇಲ್ಲಾಂದರೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದ್ದರೆ ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿಯೂ ಮಾಡಿಕೊಡ್ತಾರೆ. ಇದ್ರದ್ದು ಮೆಚುರಿಟಿ ಹೇಗೆ? ಈ ವರ್ಷ ನಾನು ಇಪ್ಪತ್ತು ರೂಪಾಯಿನ ಪಾವತಿ ಮಾಡ್ತೀನಿ, ನನಗೆ ಇದನ್ನ ಏನಾದರೂ ಹತ್ತು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ವಾಪಸ್ ಕೊಡ್ತಾರಾ? ಒಂದು ಟರ್ಮ್ ಲೈಫ್ ಇನ್ಸೂರೆನ್ಸ್ ಥರ ವರ್ಕ್ ಆಗುತ್ತೆ. ಈ ಟರ್ಮ್ ಲೈಫ್ ಇನ್ಸೂರೆನ್ಸ್ ಹೇಗೆ ಅಂದರೆ, ನೀವು ಹಣವನ್ನು ಪಾವತಿ ಮಾಡ್ತೀರಾ, ಅದು ನಿಮಗೆ ವಾಪಸ್ ಬರೋದಿಲ್ಲ. ಟರ್ಮ್ ಇನ್ಸೂರೆನ್ಸ್ ಥರ ವರ್ಕ್ ಆಗುತ್ತೆ. ಹಣವನ್ನು ಪಾವತಿ ಮಾಡೋದು, ಅದರ ಹಣ ನಮಗೆ ವಾಪಸ್ ಬರೋದಿಲ್ಲ. ಬಟ್ ಆ ಟೈಮಲ್ಲಿ ನಮ್ಗೆ ಯಾವುದೇ ಅಪಘಾತಗಳು ಸಂಭವಿಸಿದಲ್ಲಿ ಆ ಏನು ಹೇಳಿದಾರಲ್ಲ ಆ ಲಂಸಮ್ ಹಣ ನಮಗೆ ಸಿಗುತ್ತೆ. ಸೊ ಇದು ಯಾರೆಲ್ಲ ಮಾಡಿಸಿಲ್ಲ, ನಿಮ್ಮ ಬ್ಯಾಂಕ್ಗಳಲ್ಲಿ ಹೋಗಿ ಮಾಡಿಸಿ. ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷ ವಯಸ್ಸಿನವರೆಗೂ ಇದರ ಯೋಜನೆಯ ಪ್ರಯೋಜನವನ್ನು ಪಡ್ಕೊಳ್ಬೋದು. ಹಾಗೆ ಜೀವನ ಜ್ಯೋತಿ ಬಿಮಾ ಯೋಜನಾ ಇದೇನು, ಅದು ಸುರಕ್ಷತೆಗಾಯಿತು ಫ್ರೆಂಡ್ಸ್. ಇದಿದೆಯಲ್ಲ, ಅದೇ ರೀತಿಯ ಅಪಘಾತಗಳಲ್ಲಿ ಈ ಹಣ ನಿಮಗೆ ಸಿಗುತ್ತೆ, ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಸೊ ಇದರದ್ದು ಕವರೇಜ್ ಎಷ್ಟಿದೆ? ಇದು ಇದರ ಕವರೇಜ್ ಬಂದ್ಬಿಟ್ಟು ಹದಿನೆಂಟು ವರ್ಷದಿಂದ ಕೇವಲ ಐವತ್ತು ವರ್ಷದವರೆಗೂ ಕೊಟ್ಟಿದ್ದಾರೆ. ನಾನು ಐವತ್ತೈದು ವರ್ಷ ಆದಾಗ ಈ ಬೆನಿಫಿಟ್ ತೊಗೊಳಕ್ಕಾಗಲ್ಲ, ನಮಗೆ ಐವತ್ತೊಂದು ವರ್ಷ ಆದಾಗಲೂ ಈ ಬೆನಿಫಿಟ್ ತೊಗೊಳಕ್ಕಾಗಲ್ಲ. ಸೊ ಇದರ ವಯಸ್ಸಿನ ಮಿತಿ ಹದಿನೆಂಟರಿಂದ ಐವತ್ತು ವರ್ಷ. ಸೊ ಇದಕ್ಕೆ ಎಷ್ಟು ಅಮೌಂಟ್ ಕಟ್ಟಬೇಕು? ಸರ್ಕಾರ ಈಗ ನಾನ್ನೂರ ಮೂವತ್ತಾರು ರೂಪಾಯಿನ ನಿಗದಿಪಡಿಸಿದೆ. ಪ್ರತಿ ವರ್ಷ ಕಟ್ಟಿದರೆ ಕವರೇಜ್ ನಮಗೆ ಸಿಗ್ತಾ ಹೋಗುತ್ತೆ. ಸೊ ಇದ್ರ ಏಜ್ ಲಿಮಿಟ್ ಆಯಿತು ಅವರಿಗೆ. ಇದನ್ನ ಹೇಗೆ ಮಾಡಿಸೋದು? ಇದು ಕೂಡ ನಿಮ್ಮ ಬ್ಯಾಂಕಲ್ಲಿ ಮತ್ತು ಪೋಸ್ಟ್ ಆಫೀಸಲ್ಲಿ ಮಾಡಿಸ್ಕೋಬೋದು. ಆಮೇಲೆ ಇದಕ್ಕೂ ಯಾವುದೇ ರೀತಿಯ ಹಣವನ್ನು ವಾಪಸ್ ಕೊಡೋದಿಲ್ಲ. ಇದು ಒಂಥರ ಟರ್ಮ್ ಇನ್ಸೂರೆನ್ಸ್ ಥರ. ನೀವು ಹಣವನ್ನು ಕಟ್ತೀರಾ, ಬಟ್ ನಿಮಗೆ ಒಂದು ಸೆಕ್ಯೂರಿಟಿ ಇರುತ್ತೆ. ಯಾಕೆ ಹೇಳಿ ಇವೆಲ್ಲ ಮಾಡಿಸ್ಬೇಕು? ಒಂದು ಫ್ಯಾಮಿಲಿ ಪ್ರೊಟೆಕ್ಷನ್ಗೋಸ್ಕರ ನಾವು ಮಾಡಿಸ್ಬೇಕು. ನಾವು ಇವತ್ತೆಲ್ಲ ಕಷ್ಟಪಡ್ತಾ ಇರೋದು, ದುಡಿತಾ ಇರೋದು ಯಾರಿಗೋಸ್ಕರ? ನಮ್ಮ ಫ್ಯಾಮಿಲಿಗೋಸ್ಕರ ಅಲ್ವಾ? ಸೊ ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು ಅಂದಾಗ ನಾವು ಇವೆಲ್ಲ ಮಾಡಿಸ್ಬೇಕಾಗತ್ತೆ. ಇದು ಭಾರತ ಸರ್ಕಾರ ಮಾಡಿರೋದು ಸರ್. ಇದು ಯಾರಿಗೂ ಉಪಯೋಗ ಆಗುವಂಥದ್ದಲ್ಲ, ಯಾರಿಗೂ ಲಾಭ ಮಾಡ್ಕೊಳ್ಳೋಕ್ಕೆ ಮಾಡಿಲ್ಲ. ನಮಗಳಿಗೆ ಲಾಭ ಆಗೋದಕ್ಕೆ, ನಮ್ಮ ಜನಕ್ಕೆ ಲಾಭ ಆಗಲಿಕ್ಕೆ ಈ ಯೋಜನೆಯನ್ನು ಮಾಡಿದ್ದಾರೆ. ಇದರದ ಪ್ರಯೋಜನವನ್ನು ಎಲ್ಲರೂ ಪಡ್ಕೊಳ್ಳಿ. ಇವೆರಡೂ ಬೇರೆ ಬೇರೆ, ಬಟ್ ಮಾಡಿಸೋ ರೀತಿಯೆಲ್ಲ ಸೇಮು, ಅಮೌಂಟ್ ಬೇರೆ ಇರುತ್ತೆ, ವಯಸ್ಸಿನ ಮಿತಿ ಬೇರೆ ಇರುತ್ತೆ, ತಿಳ್ಕೊಳ್ಳಿ. ಮತ್ತು ಕವ್ ಬೆನಿಫಿಟ್ ಬೇರೆ ಥರ. ಅದು ಒಂದು ಡೆತ್ ಬೆನಿಫಿಟ್ ಯಾವ ರೀತಿ ಇರುತ್ತೆ ಹೇಳಿ, ಅದೊಂದು ಆಕ್ಸಿಡೆಂಟಲ್ ಆಗಿರುತ್ತೆ. ಇದು ಯಾವುದೇ ರೀತಿಯ ಸಾವು ಸಂಭವಿಸಿದಲ್ಲಿ ಈ ಅಮೌಂಟ್ ಸಿಗುತ್ತೆ. ಇವೆರಡು ಪಾಲಿಸಿನ ನೀವು ತಿಳ್ಕೊಂಡಿರಬೇಕು. ಹೆಚ್ಚಿನ ಮಾಹಿತಿಗೆ ನೀವೊಂದು ಬ್ಯಾಂಕಲ್ಲಿ ಇಲ್ಲ ಪೋಸ್ಟ್ ಆಫೀಸಲ್ಲಿ ಕೇಳಿದರೆ ಅದು ಇನ್ನೂ ತುಂಬ ಮಾಹಿತಿಗಳನ್ನ ಕೊಡ್ತಾರೆ. ನೀವು ಇದನ್ನು ತಿಳ್ಕೊಂಡು ಯಾರೆಲ್ಲ ಮಾಡಿಸಿಲ್ಲ ಮಾಡಿಸಿ ಈ ಪ್ರಯೋಜನವನ್ನು ಪಡ್ಕೊಳ್ಳಿ.
ಮುಂದಿನ ದಿನಗಳಲ್ಲಿ ಇಂಥ ಎಲ್ಲ ವಿಷಯಗಳನ್ನ ಮಾಡಲಿಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಹೆಚ್ಚೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.